ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಒಂದು ವಿಚಿತ್ರವಾದ ಆದರೆ ಬಹು ಮಾನಸಿಕವಾಗಿ ತೀವ್ರವಾಗಿ ಕಾಡುವ ವಿಷಯದ ಬಗ್ಗೆ ಮಾತನಾಡುತ್ತೇವೆ. ಕನಸಿನಲ್ಲಿ ದೆವ್ವ ಕಂಡರೆ ಇದರಿಂದ ನಮಗೆ ಏನು ಸಂದೇಶ ಕೊಡಬಹುದು? ಇದು ಭವಿಷ್ಯವನ್ನು ಹೇಳುತ್ತದೆಯಾ ಅಥವಾ ಇದು ಕೇವಲ ನಮ್ಮ ಮನಸ್ಸಿನ ಆಟವೋ? ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮಗೂ ಆಗಿರುವ ಅನುಭವಗಳ ಬಗ್ಗೆ ಕಾಮೆಂಟ್ನಲ್ಲಿ ಹೇಳಿ. ನಮ್ಮ ಮೆದುಳು ನಿದ್ರೆಯ ಸಮಯದಲ್ಲಿ ಬಹುಶಃ ರ್ಯಾಪಿಡ್ I movement sleep ಎಂದು ಕರೆಯಲ್ಪಡುವ ಹಂತದಲ್ಲಿ ಇರುತ್ತದೆ. ಆದಾಗ ಮೈಂಡ್ ನಮ್ಮ ಭಾವನೆಗಳು, ಭಯಗಳು, ನೆನಪುಗಳನ್ನು ಎಲ್ಲವನ್ನು ಕನಸಾಗಿ ತೋರಿಸುತ್ತದೆ. ದೆವ್ವಗಳ ಕನಸುಗಳು ಎಂದರೆ ನಿಮ್ಮ ಒಳಗಿನ ಭಯವನ್ನು ತೋರಿಸುತ್ತಿರಬಹುದು. ನೀವು ಯಾವುದೋ ಪಾಸ್ಟ್ ಗಿಲ್ಟ್ ಅಥವಾ ಸ್ಟ್ರೆಸ್ ಅನ್ನು ಹೊತ್ತುಕೊಂಡಿರಬಹುದು, ಅಥವಾ ನಿದ್ರೆಗೆ ಮುನ್ನ ನೀವು ಭಯಾನಕ ವಿಷಯಗಳ ಬಗ್ಗೆ ಯೋಚಿಸುತ್ತಿರಬಹುದು. ಇದು ನಿಜವಾಗಿಯೂ ದೆವ್ವವಲ್ಲ, ಇದು ನಿಮ್ಮ ಇನ್ನರ್ ಫಿಯರ್ ಆಗಿರಬಹುದು. ಕನ್ನಡ ಜನಪದದ ಪ್ರಕಾರ ಇಂತಹ ಕನಸುಗಳು ಕೆಲವೊಮ್ಮೆ ಕೆಟ್ಟ ಕಣ್ಣಿನ ಬಾಧೆ ಅಥವಾ ಗ್ರಹ ದೋಷದ ಸೂಚನೆ ಎಂದು ನಂಬಲಾಗುತ್ತದೆ. ಉದಾಹರಣೆಗೆ, ದೆವ್ವದಿಂದ ಓಡುವ ಕನಸು. ನೀವು ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದೀರಾ? ದೆವ್ವ ನಿಮ್ಮನ್ನು ಬೆದರಿಸುತ್ತಿದ್ದರೆ ಅದು ಮನಸ್ಸಿನ ಒತ್ತಡ ಅಥವಾ ಅಜ್ಞಾತ ಭಯ. ದೆವ್ವವನ್ನು ನೀವು ಗೆದ್ದರೆ ನೀವು ನಿಮ್ಮ ಸಮಸ್ಯೆಗಳನ್ನು ಧೈರ್ಯದಿಂದ ಎದುರಿಸುತ್ತಿದ್ದೀರಿ. ಕನಸಿನಲ್ಲಿ ದೆವ್ವ, ಭೂತ ಅಥವಾ ಆತ್ಮ ಕಾಣುವುದು ಎಂದರೆ ಕೆಲವೊಮ್ಮೆ ಆತ್ಮ ಸಂಕಟ, ಭಯ ಅಥವಾ ಮನಸ್ಸಿನ ಒಳಗಡೆ ಇರುವ ಅಶಾಂತಿ ಅಥವಾ ಪಶ್ಚಾತ್ತಾಪವನ್ನು ಸೂಚಿಸಬಹುದು. ಇದರ ಅರ್ಥ ಒಬ್ಬ ವ್ಯಕ್ತಿಯ ಜೀವನದ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ವೈಜ್ಞಾನಿಕ ದೃಷ್ಟಿಕೋನ. ನಮ್ಮ ತಲೆಬುರುಡೆ ಅಥವಾ ಮೆದುಳಿನಲ್ಲಿರುವ ಅವನತಿ, ಅಶಾಂತಿ, ಭೀತಿಯ ಭಾವನೆಗಳು ಈ ರೀತಿಯ ಕನಸುಗಳನ್ನು ಉಂಟು ಮಾಡಬಹುದು. ರಾತ್ರಿ ನಿದ್ರೆಗೆ ಮುನ್ನ ಭಯಾನಕ ಚಲನಚಿತ್ರ, ಕಥೆಗಳು ಅಥವಾ ವಿಚಾರಗಳನ್ನು ಗಮನಿಸಿದರೆ ಮೆದುಳು ಅದನ್ನು ಕನಸಿನಲ್ಲಿ ದೆವ್ವದ ರೂಪದಲ್ಲಿ ತೋರಿಸಬಹುದು. ಹೆಚ್ಚು ತೀವ್ರ ಒತ್ತಡ, ನಿದ್ರೆ ಕೊರತೆ ಇದ್ದಾಗಲೂ ಈ ರೀತಿಯ ಕನಸುಗಳು ಬರುತ್ತವೆ. ಮಾನಸಿಕ ಅರ್ಥಗಳು. ದೆವ್ವದಿಂದ ಓಡುವ ಕನಸು. ನೀವು ಯಾವುದೇ ಸಮಸ್ಯೆ ಅಥವಾ ಭೀತಿಯಿಂದ ದೂರವಾಗಲು ಯತ್ನಿಸುತ್ತಿದ್ದೀರಿ. ದೆವ್ವ ನಿಮ್ಮ ಮೇಲೆ ಕೂರುವ ಕನಸು. ನಿಮ್ಮ ಮೇಲೆ ಒತ್ತಡ ಅಥವಾ ನಿಗಾದ ಅನುಭವವಾಗುತ್ತಿದೆ. ಇದು ಗಿಲ್ಟಿ ಫೀಲಿಂಗ್ಸ್ ಅಥವಾ ಸಪ್ರೆಸ್ಡ್ ಎಮೋಷನ್ಸ್ ಆಗಿರಬಹುದು. ದೆವ್ವವನ್ನು ಕೊಲ್ಲುವುದು ಅಥವಾ ಗೆಲ್ಲುವುದು. ನೀವು ನಿಮ್ಮ ಭಯಗಳನ್ನು ಎದುರಿಸಿ ಜಯಿಸುತ್ತಿದ್ದೀರಿ. ಧಾರ್ಮಿಕ ಜನಪದ ದೃಷ್ಟಿಕೋನ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಕೆಲವೊಮ್ಮೆ ಇದು ದೋಷ, ಶಾಪ ಅಥವಾ ನಾಯಿ ಗ್ರಹದ ಸೂಚನೆಯಾಗಿ ಕೂಡ ಕಾಣುತ್ತಾರೆ. ಕೆಲವರು ಇದು ಮನೆಯ ಅಥವಾ ವ್ಯಕ್ತಿಯ ಮೇಲೆ ಬೇರೆಯವರ ಕಣ್ಣಿನ ಕೆಡುಕು ಅಥವಾ ಬದಲಾವಣೆಯ ಸೂಚನೆ ಎಂದು ನಂಬುತ್ತಾರೆ. ಉಪಾಯ: ಧೈರ್ಯವಿಟ್ಟು ದೇವರ ನಂಬಿಕೆಯಿಂದ ಜೀವನ ನಡೆಸುವುದು, ನಿತ್ಯ ಧ್ಯಾನ, ಪ್ರಾರ್ಥನೆ ಮತ್ತು ಮನಸ್ಸಿಗೆ ಶಾಂತಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗುವುದು, ನಿದ್ರೆಗೂ ಮುನ್ನ ಶಾಂತ ಸಂಗೀತ ಅಥವಾ ಓದುವುದು, ಪ್ರತಿದಿನ ಗಾಯತ್ರಿ ಮಂತ್ರ ಅಥವಾ ಧ್ಯಾನ ಮಾಡುವ ಅಭ್ಯಾಸವನ್ನು ಇಟ್ಟುಕೊಳ್ಳಿ.
ಮೊಬೈಲ್, ಟಿವಿ ಯೂಸೇಜ್ ನಿದ್ರೆಗೆ ಒಂದು ಗಂಟೆ ಮೊದಲು ನಿಲ್ಲಿಸಿ. ಹಸಿರು ಗಿಡ, ತುಳಸಿಯ ಇಳೆಯ ಧೂಪದಿಂದ ಮನೆಯನ್ನು ಶುದ್ಧೀಕರಿಸಿ. ತಮ್ಮ ಮನಸ್ಸಿನ ಶಾಂತಿ ನೀಡುವ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ. ನಿಮ್ಮ ಕನಸಿನಲ್ಲಿ ದೆವ್ವವನ್ನು ನೋಡಿದ ಅನುಭವ ಬಗ್ಗೆ ನೀವು ಕೇಳುತ್ತಿದ್ದೀರಿ. ಸಾಮಾನ್ಯವಾಗಿ ಕನಸುಗಳು ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ದೈನಂದಿನ ಜೀವನದ ಘಟನೆಗಳನ್ನು ಪ್ರತಿಬಿಂಬಿಸುತ್ತದೆ. ದೆವ್ವದ ಕನಸುಗಳು ಸಾಮಾನ್ಯವಾಗಿ ಈ ರೀತಿಯ ಕೆಲವು ವಿಷಯಗಳನ್ನು ಸೂಚಿಸಬಹುದು. ಸಾಮಾನ್ಯ ಅರ್ಥಗಳು: ಭಯ ಅಥವಾ ಆತಂಕ. ಇದು ನಿಮ್ಮಲ್ಲಿರುವ ಅಸುರಕ್ಷಿತ ಭಾವನೆಗಳು ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ಇರುವ ಭಯವನ್ನು ಸೂಚಿಸಬಹುದು. ನೀವು ಯಾವುದಾದರೂ ಸವಾಲು ಅಥವಾ ಪರಿಸ್ಥಿತಿಯನ್ನು ಎದುರಿಸಲು ಹೆದರುತ್ತಿದ್ದೀರಾ ಎಂದು ಇದು ತೋರಿಸಬಹುದು. ಒತ್ತಡ ಅಥವಾ ಚಿಂತೆ. ದೈನಂದಿನ ಜೀವನದಲ್ಲಿನ ಒತ್ತಡ, ಕೆಲಸದ ಚಿಂತೆ ಅಥವಾ ವೈಯಕ್ತಿಕ ಸಮಸ್ಯೆಗಳು ಇಂತಹ ಕನಸುಗಳಿಗೆ ಕಾರಣವಾಗಬಹುದು. ನಿಮ್ಮ ಮನಸ್ಸು ಯಾವುದೋ ಒಂದು ಭಾರವನ್ನು ಹೊರಲು ಪ್ರಯತ್ನಿಸುತ್ತಿದೆ ಎಂಬುದನ್ನು ಇದು ಸಂಕೇತಿಸಬಹುದು. ಪೂರ್ಣಗೊಳ್ಳದ ಸಮಸ್ಯೆಗಳು. ಕೆಲವೊಮ್ಮೆ ನಿಮ್ಮ ಭೂತಕಾಲದಲ್ಲಿ ಬಗೆಹರಿಯದ ಸಮಸ್ಯೆಗಳು, ಸಂಬಂಧಗಳು ಅಥವಾ ಭಾವನೆಗಳು ನಿಮ್ಮ ಕನಸುಗಳಲ್ಲಿ ಪ್ರೇತಗಳ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಅವುಗಳನ್ನು ಎದುರಿಸಲು ಮತ್ತು ಬಗೆಹರಿಸಲು ನಿಮ್ಮ ಮನಸ್ಸು ಪ್ರಯತ್ನಿಸುತ್ತಿದೆ ಎಂದು ಈ ಒಂದು ಕನಸು ಸೂಚಿಸಬಹುದು. ಬದಲಾವಣೆ ಅಥವಾ ಪರಿವರ್ತನೆ. ದೆವ್ವದ ಕನಸುಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ನಡೆಯುತ್ತಿವೆ ಅಥವಾ ನಡೆಯಲಿವೆ ಎಂದು ಎಂಬುದರ ಸಂಕೇತವಾಗಬಹುದು. ಹಳೆಯ ಅಭ್ಯಾಸಗಳು ಅಥವಾ ಪರಿಸ್ಥಿತಿಗಳನ್ನು ಬಿಟ್ಟು ಹೊಸದನ್ನು ಅಳವಡಿಸಿಕೊಳ್ಳುವ ಪ್ರಕ್ರಿಯೆಯನ್ನು ಇದು ಪ್ರತಿನಿಧಿಸಬಹುದು. ಅಸಹಾಯಕತೆ. ಕೆಲವೊಮ್ಮೆ ದೆವ್ವವನ್ನು ಕನಸಿನಲ್ಲಿ ನೋಡುವುದು ನೀವು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಅಸಹಾಯಕರಾಗಿದ್ದೀರಿ ಅಥವಾ ನಿಯಂತ್ರಣ ಕಳೆದುಕೊಂಡಿದ್ದೀರಿ ಎಂಬ ಭಾವನೆಯನ್ನು ಪ್ರತಿಬಿಂಬಿಸಬಹುದು. ವೈಯಕ್ತಿಕ ವ್ಯಾಖ್ಯಾನ. ಪ್ರತಿಯೊಬ್ಬರ ಕನಸುಗಳು ವೈಯಕ್ತಿಕವಾಗಿರುತ್ತದೆ. ನಿಮ್ಮ ಕನಸಿನ ಸಂದರ್ಭ, ಕನಸಿನಲ್ಲಿ ನೀವು ಅನುಭವಿಸಿದ ಭಾವನೆಗಳು ಅಂದರೆ ಭಯ, ಶಾಂತಿ, ಕೋಪ ಇತ್ಯಾದಿ ಹಾಗೂ ನಿಮ್ಮ ಪ್ರಸ್ತುತ ಜೀವನ ಪರಿಸ್ಥಿತಿಗಳು ಇದರ ಅರ್ಥವನ್ನು ಹೆಚ್ಚು ನಿಖರವಾಗಿ ಹೇಳಲು ಸಹಾಯ ಮಾಡುತ್ತದೆ. ನಿಮ್ಮ ಕನಸಿನ ಬಗ್ಗೆ ಇನ್ನಷ್ಟು ವಿವರಗಳನ್ನು ಹಂಚಿಕೊಂಡರೆ ನಾವು ನಿಮಗೆ ಇನ್ನಷ್ಟು ನಿರ್ದಿಷ್ಟ ಮಾಹಿತಿ ನೀಡಲು ಪ್ರಯತ್ನಿಸಬಹುದು. ದೆವ್ವದ ಕನಸುಗಳು ಕೇವಲ ಕನಸುಗಳಾಗಿರಬಹುದು, ಆದರೆ ಅವು ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವ ಆಂತರಿಕ ಹೋರಾಟ ಅಥವಾ ಚಿಂತೆಗಳ ಪ್ರತಿಬಿಂಬವೂ ಆಗಿರಬಹುದು. ಇಂತಹ ಕನಸುಗಳನ್ನು ಪದೇ ಪದೇ ಕಂಡರೆ ನೀವು ಈ ರೀತಿಯ ಕೆಲವು ಈ ಅಂಶಗಳನ್ನು ಪರಿಗಣಿಸಬಹುದು. ಸ್ವಯಂ ವಿಶ್ಲೇಷಣೆ. ನಿಮ್ಮ ಜೀವನದಲ್ಲಿ ಏನಾದರೂ ಒತ್ತಡ, ಆತಂಕ ಅಥವಾ ಬಗೆಹರಿಯದ ಸಮಸ್ಯೆಗಳಿವೆಯೇ ಎಂಬುದನ್ನು ಯೋಚಿಸಿ. ನಿಮ್ಮ ಭಯಗಳು ಎಲ್ಲಿಂದ ಬರುತ್ತಿವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಒಂದು ಡೈರಿ ಬರೆಯುವುದು ಅಥವಾ ನಿಮ್ಮ ಭಾವನೆಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದು ಸಹಾಯಕವಾಗಬಹುದು. ಒತ್ತಡ ನಿರ್ವಹಣೆ. ಯೋಗ, ಧ್ಯಾನ, ಉಸಿರಾಟದ ವ್ಯಾಯಾಮಗಳು ಅಥವಾ ನಿಮಗೆ ಸಂತೋಷ ನೀಡುವ ಹವ್ಯಾಸಗಳಲ್ಲಿ ತೊಡಗಿಕೊಳ್ಳುವ ಮೂಲಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ಉತ್ತಮ ನಿದ್ರೆ ಪಡೆಯುವುದು ಕೂಡ ಮುಖ್ಯವಾಗಿರುತ್ತದೆ. ವೃತ್ತಿಪರರ ಸಹಾಯ. ಕನಸುಗಳು ನಿಮ್ಮ ದೈನಂದಿನ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಲು ಪ್ರಾರಂಭಿಸಿದರೆ ಅಥವಾ ನೀವು ತೀವ್ರ ಆತಂಕವನ್ನು ಅನುಭವಿಸುತ್ತಿದ್ದರೆ ಮಾನಸಿಕ ಆರೋಗ್ಯ ವೃತ್ತಿಪರರನ್ನು ಅಂದರೆ ಕೌನ್ಸಿಲರ್ ಅಥವಾ ಥೆರಪಿಸ್ಟ್ ಭೇಟಿ ಮಾಡುವುದು ಉತ್ತಮವಾಗಿದೆ. ಅವರು ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳನ್ನು ನಿಭಾಯಿಸಲು ಸಹಾಯ ಮಾಡಬಹುದು.
ಪರಿಸರದ ಬದಲಾವಣೆ. ಕೆಲವೊಮ್ಮೆ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಅಥವಾ ನೀವು ನೋಡುವ ವಿಷಯಗಳು, ಉದಾಹರಣೆಗಾಗಿ ಭಯಾನಕ ಚಲನಚಿತ್ರಗಳು, ಕನಸುಗಳ ಮೇಲೆ ಪ್ರಭಾವ ಬೀರಬಹುದು. ಅಂತಹ ವಿಷಯಗಳಿಂದ ದೂರವಿರಲು ಪ್ರಯತ್ನಿಸಿ. ನೆನಪಿಡಿ, ಕನಸುಗಳು ಕೇವಲ ನಿಮ್ಮ ಅಂತರಂಗದ ಸಂಕೇತಗಳಾಗಿವೆ. ಅವುಗಳ ಬಗ್ಗೆ ಹೆಚ್ಚು ಚಿಂತಿಸದೆ ಅವು ನಿಮಗೆ ನೀಡುವ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.